ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲ್ನಲ್ಲಿ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಈ ದಿನ ಹತ್ತಿ ಅಂದರೆ cotton ಇದರ ಮಾಹಿತಿ ಒಳಗೊಂಡ ವಿಡಿಯೋ ಮಾಡುತ್ತಿದ್ದು, ಹತ್ತಿಯನ್ನು ಯಾವ ರೀತಿ ಲಾಭದಾಯಕವಾಗಿ ಬೆಳೆಸಬಹುದು, ಇಲ್ಲಿ ಬರುವ ತಳಿಗಳು, ರೋಗಗಳು, ಕೊಡಬೇಕಾದಂತಹ ಗೊಬ್ಬರಗಳು, ಸಿಗಬಹುದಾದ ಉತ್ಪನ್ನಗಳ ಬಗ್ಗೆ ತಿಳಿಸಲಿದ್ದು, ನಿಮ್ಮಲ್ಲಿ ಒಂದು ವಿನಂತಿ ಮಾಡುತ್ತಿದ್ದೇನೆ. ನೀವು ನಮ್ಮ ಈ ಕೃಷಿ ಸಂಬಂಧಿ kannada ಚಾನಲನ್ನು ಉಳಿಸಲು ಬೆಳೆಸಲು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಹತ್ತಿಯು ಪುರಾತನ ಕಾಲದಿಂದಲೂ ನಮ್ಮ ದೇಶದಲ್ಲಿ ಪ್ರಮುಖ ವಾಣಿಜ್ಯ ಬೆಳೆಯಾಗಿ ಬೆಳೆಸಲಾಗುತ್ತಿದ್ದು, ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಪ್ರಥಮವಾಗಿ ವರಲಕ್ಷ್ಮಿ ಎಂಬ ಹೈಬ್ರಿಡ್ ತಳಿಯನ್ನು ಬಿಡುಗಡೆ ಮಾಡಲಾಯಿತು. ಈ ಹೈಬ್ರಿಡ್ ತಳಿ ಬಂದ ನಂತರ ಹತ್ತಿಯ ಪ್ರಮಾಣವು ಗಣನೀಯ ಪ್ರಮಾಣದಲ್ಲಿ ಏರಿಕೆಯಾಯಿತು. ಹತ್ತಿಯನ್ನು ಮಳೆಯಾಶ್ರಿತವಾಗಿ ಮತ್ತು ನೀರಾವರಿಯಾಶ್ರಿತವಾಗಿ ಬೆಳೆಸಲಾಗಬಹುದಾಗಿದೆ. ಮಳೆಯಾಶ್ರಿತ ಹತ್ತಿ ಬೆಳೆಯನ್ನು ಮೇ ಜೂನ್ ತಿಂಗಳಲ್ಲಿ ಬಿತ್ತನೆ ಮಾಡಲಾಗ್ತದೆ. ಹಾಗೆಯೇ ನೀರಾವರಿ ಆಶ್ರಿತ ಹತ್ತಿ ಬೆಳೆಯನ್ನು ಮುಖ್ಯವಾಗಿ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಬಿತ್ತನೆ ಮಾಡಬಹುದಾಗಿದೆ. ಇಲ್ಲಿ ಸಾಮಾನ್ಯವಾಗಿ ನಲವತ್ತರಿಂದ ಐವತ್ತು ಕ್ವಿಂಟಲ್ ಹತ್ತಿಯನ್ನು ಪ್ರತಿ ಹೆಕ್ಟರ್ನಲ್ಲಿ ನಾವು ತೆಗೆಯಬಹುದಾಗಿದೆ. ಇಲ್ಲಿ ತಳಿಯ ಬಗ್ಗೆ ಹೇಳಬೇಕಂದ್ರೆ ಜಯ Jayadhara Lakshmi, Suyodhara, K K two three five, Raichur fifty one, Renuka, Jayalakshmi, Varalakshmi, Abadita, J K one one nine ಮುಖ್ಯವಾಗಿರ್ತದೆ. ಇಲ್ಲಿ ರಸಗೊಬ್ಬರದ ಬಗ್ಗೆ ಹೇಳಬೇಕಂದ್ರೆ, ಇದಕ್ಕೆ ಮುಖ್ಯವಾಗಿ ನೂರ ಐವತ್ತು ಕೆ ಜಿಯಷ್ಟು ಸಾರಜನಕ ಅಂದರೆ ನೈಟ್ರೋಜನ್, ಎಪ್ಪತ್ತೈದು ಕೆ ಜಿಯಷ್ಟು ರಂಜಕ ಅಂದರೆ ಫಾಸ್ಫರಸ್ ಮತ್ತು ಇಪ್ಪತ್ತೈದು ಕೆ ಜಿಯಷ್ಟು ಪೊಟ್ಯಾಶ್ ಅಂದರೆ ಪೊಟ್ಯಾಷಿಯಮನ್ನು ಪ್ರತಿ ಹೆಕ್ಟೇರ್ ಪ್ರದೇಶಕ್ಕೆ ಉಪಯೋಗಿಸಬೇಕಾಗ್ತದೆ. ಈ ಬೆಳೆಯು ಮರಳು ಮಿಶ್ರಿತ ನೀರು ಬಸಿದು ಹೋಗುವ ಫಲವತ್ತಾದ ಮಣ್ಣಿನಲ್ಲಿ ಯೋಗ್ಯವಾಗಿ ಬೆಳೆಯುತ್ತದೆ. ಇದರ ಪಿ ಎಚ್ ವ್ಯಾಲ್ಯೂ ಐದರಿಂದ ಆರು ಇದ್ದರೆ ಉತ್ತಮವಾಗುತ್ತದೆ. ಇನ್ನು ಹತ್ತಿ ಬೆಳೆಯ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯಾಗಿದ್ದು, ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ, ಮಾಹಿತಿ ಒದಗಿಸಲು ಖಂಡಿತ ಪ್ರಯತ್ನಿಸಲಾಗುವುದು. ನಿಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ವಿಡಿಯೋ ಆಲಿಸಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು. Thank you, thank you very much.